ಆಗೈತೆ ಕೇಳ್ಬೇಕಲ್ಲ.
ಏ ಹಂಗಾಗುರಲ್ಲ.
ಹಾಂ ವಾ ಮಾಮ
ಅಪ್ಪಿ ಅಪ್ಪಿ, ಬರೇ ಒಂದು ಸಂಜೀವನಿ ಕಡ್ಡಿಗೋಸ್ಕರ ಇಡೀ ಗುಡ್ಡನ ಹೊತ್ತಂತ ಕುಲದಾಗ ಹುಟ್ಟಿ ಬಂದೆವು ನಾವು.
ಹುಟ್ಟಿರಿ
ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾ ಲೆಕ್ಕ? ನಾವು ಗಣಮಗಳ ಮೀಸೆ ಹೊತ್ತಾರೆ ಏನು ಪ್ರಯೋಜನ ಐತಿ? ಏ ಹುಲಿ ಬಾಯ್ಲೆ ಬಾಯ್ಲೆ, ಏನು ನಿನ್ನ ಹೆಸರು?
ಕರಿ. ಹಾಂ
ಸಂತೋಷ್.
ಸನ್ ಅತಗೊಳ,
ಹೊಳ್ಳೆ ತಡಿ ಯಪ್ಪ, ಏನಾರು ಯಾಕೆ ಅಲ್ಲಿ ಪಟ್ ಜಿಪ್ ಹಾಕುವ ನಾವು ನಾವು ಅಲ್ಲಿ.
ನೀ ಹೆದರ್ಬೇಡ, ನಿನ್ನ ಹಿಂದೆ ನಾವು ಇಷ್ಟು ಗಣಮಗಳದೇವು. ಅಪ್ಪಿ ನಿನಗ ಮಕ ನೋಡಂತ ಕರ್ಸಿವಿ, ಜೀಪ್ ನೋಡಂತ ಕರ್ಸಿಲ್ಲ. ಬಾಯ್ಲೆ
ತಡಿ, ನೀವು ಮೊದ್ಲು ನೋಡಕ್ಕೆ ಬಂದಾಗ ನನ್ನ ನಮ್ಮ ತಂಗಿನ ಅಡಿಯಿಂದ ಮುಡಿಯವರೆಗೂ ನೋಡಿರಿ ಮತ್ತು ನಾ ಇಷ್ಟು
ಅಪ್ಪಿ, ನಮ್ಮ ಜೀವನದ ಪ್ರಶ್ನೆ ಅದು.
ಹಾಂ
ಮಾಡ್ಕೊಂಡಾಕಿ ಊರಾಗ ಹೆಂಗ ಹೆಂಗಾರ ಇದ್ಲ ಅಂದ್ರೆ ಆಡ್ಕೊಂಡ್ಬಿಡ್ತಾರೆ ನಮ್ಮ ಹುಡ್ರು. ಹಂಗಿದ್ರು ಚಿಂತಿಲ್ಲ, ಒಬ್ಬನ ಕೂಡ ನಿಯತ್ತ ಬಾಳೆ ಮಾಡಿದ್ರೆ ಸಾಕು ನಮಗೆ.
ಸೊಟ್ಟೆ ಅದೇನಿ ಯವ್ವ.
ಬಾ, ನಮ್ಮ ಹುಡುಗ ಇವ ಸಂತೋಷ್ ಅಂತೇಳಿ ವಯಸ್ಸಿಗೆ ಬಂದನ.
ಹಾಂ ಹಾಂ
ಈಗ ಒಂದು ಹೆಣ್ಣು ಹುಡುಕಾಗತ್ತೀನಿ, ಖಾಲಿ ನೀ ಲೇ, ನೀ ಯಾಕೆ ಕಟ್ಟಿ ಹೆದ್ರತ್ತಿ? ನೀನು ಕೊಡುದಿಲ್ಲ ತೋರು ಮರ. ಆಕಿ ಅಶೋಕ್ ಲ್ಯಾಂಡ್ ಲಾರಿಗಳ, ನೀ ಇಂಡಿಕಾ ಕಾರಾಗಿ ಮ್ಯಾಗ ಬಿದ್ಲಂದ್ರೆ ನೀನು ಪೇರ್ಪಾಡ್ ಸತಿಗೆ ಸಿಗುದಿಲ್ಲ ಅವು.
ನಾ ನಾ ಕೇ ತಡಿ, ನಿಮ್ಮ ನಿಮ್ಮ ಹುಡುಗ ತಡಿ, ನಿಮ್ಮ ಹುಡುಗ ನಾ ಕೇಳಿದ ಪ್ರಶ್ನೆಗೆ ನಿಮ್ಮ ಹುಡುಗ ಉತ್ತರ ಕೊಟ್ರೆ ಓಕೆ.
ಓಕೆ ಅಪ್ಪಾಜಿ, ಉತ್ತರ ಕೊಡ್ತಿದ್ದೆ ನಾ ಅದೀನಿ ನಿನ್ನಿಂದ.
ಹಾಂ
ನಿನಗೆ ನೀಗ್ಲಿಲ್ಲ ಅಂದ್ರೆ ನಾ ಅದೀನಿ.
ಐ
ಪ್ರಶ್ನೆ ಕಟ್ಟ ಉಳ್ದದಕ್ಕೆ ನಮ್ಮ ಅಜ್ಜಪ್ಪ ಮಾವ ಅದಾನ.
ಹ್ಞೂ ಸರಿ, ಹಾಂ ಕೊಡವನ್ ಕೈಯಾಗ. ಏನು ನಿನ್ನ ಹೆಸರು? ವಾಟ್ಸ್
ಸಂತೋಷ್.
ಎಸ್
ಅಂಜುಕೊಂಡ ಆತನ ಹುಡುಗ ಅಂತ.
ಹಾಂ, ಒಳಗಿಂದ ಬಂದೈತದ.
ತಡಿ, ನಿಮ್ಮವ್ವ ಬಂದಾಳನ?
ಇಲ್ಲ.
ನಿಮ್ಮಪ್ಪ
ಬಂದ.
ಏನು ಅಪ್ಪನ ಹೆಸರು?
ಬರ್ಮಪ್ಪ.
ಬರ್ಮಪ್ಪ ಸೊಸಿ ಬಂದಾಳ ನೋಡಿ.
ಹ್ಞೂ ಬಾ ಕಾಕ.
ಯಾಕ?
ಲೇ ಸಂತು, ನಿಮ್ಮ ಊರ ಬಡಿಗೇರ್ ಅದಾರನ?
ಹಾಂ ಅದಾರ.
ಅದಾರ.
ಹಾಂ, ಬಡಿಗೇರ್ ಇದ್ರ ಮುಂಜಾನೆ ಅವ್ರ ಅಡ್ಡಕ್ಕೆ ಹೋಗು, ಕಟ್ಟಿಗೆ ಅಡ್ಡೆ ಐತಿಲ್ಲ ಅವ್ರದ್ದು.
ಹಾಂ
ಮುಂಜಾನೆ ಹೋಗು, ನಿಮ್ಮ ಮನೆ ಬಾಗ್ಲ ಜೆ ಸಿ ಬಿ ತಂದು ಕೀಳ್ಸ್ರಿ ಅದನ್ನ.
ಯಾಕ
ಕೀಳಿಸಿ ಬಡಿಗೇರ್ ಕಡೆಯಿಂದ ಗಟ್ಟೊಳದೊಂದು ಸಟ್ರಾಸ್ ಮಾಡಿಸ್ರಿ.
ಯಾಕ
ಯಾಕಂದ್ರೆ ಈಗ ಇದ್ದ ಬಾಗಲ್ದಾಗ ಹೋಗೋಲಿಕ್ಕೆ ಸೊಸಿ ಮತ್ತೆ ಐದು ಮಂದಿ ಮುತ್ತೈದ್ಯಾರ ಒಳಗೆ ದಬ್ಬುದಾಗ ನಡಿ ಒಳಗ ನಡಿ ಒಳಗ
ಕೊಡಲ್ಲ ಅವನ ಕೈಯಾಗ. ಹಾಂ ಸಂತು, ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂದ್ರೆ
ಕೊಡ್ತಿಲ್ಲ. ಎಷ್ಟನೇ ಕ್ಲಾಸ್ ಅದೀನಿ?
ಐದು.
ಐದನೇ. ಹಾಂ, ಎಲ್ಲ ಗಂಡುಡ್ರು ಆಗಲೇ ಚೀರಾತಿದ್ರಲ್ಲ, ಈಗ ಐತೆ ನೋಡಿ, ಈಗ ಮಾಡಿದ್ರಲ್ಲ, ಈಗ ಮಾಡಿ.
ಏಯ್ ಮಾತಾಡ ನೀನ ಹೋಗುದು ಬಂದು ಹೋಗ್ಯವನ್ನ.
ಹಾಂ ಈಗ ಮಾತಾಡ್ಸ್ತೀನಿ. ಐದನೇ ಕ್ಲಾಸ್ ಒಳಗೆ ಈಗ ಗೊತ್ತಾಗತ್ಲಿ ಗಂಡುಡ್ರು ನಿಂದ ನಿಮ್ಮ ಪವರ್.
ಹಾಂ ಏಯ್
ನಾ ಹೇಳೋಲ್ಲ, ಹೋಗ್ ಪಿಸ್, ನಾ ಹೇಳಲ್ಲ.
ಪೇಮೆಂಟ್ ಇಲ್ಲ
ಹಾಂ ಹೇಳ್ತೀನಿ ಹೇಳ್ತೀನಿ. ಹಾಂ ಐದನೇ ಕ್ಲಾಸ್ ಒಳಗೆ ಐದನೇ ಕನ್ನಡ ಪಾಠ ಯಾವ್ದೈತಿ ತೂಸ್ಗೋ. ಇಷ್ಟ ನೋಡಿ ನೀವು ಕಲ್ತಿರ.
ಬಾಯ್ಲೆ, ಏ ಬಾಯ್ಲೆ, ಏ ಬಾಯ್ಲೆ, ಅವ ಸಣ್ಣವ, ನಿನಗೆ ವಯಸ್ಸು ಎಷ್ಟಿಗೆ?
ತರ್ಟಿ.
ಹ್ಞೂ ತರ್ಟಿ, ಇನ್ನೊಂದು ನೈಂಟಿ ಬ್ಯಾಡನ ಹೋಗ್ಲಿ ಬಿಡ. ಏ ಅಯ್ಯೋ ಇವ ಊದ್ ಹಾಕಕತ್ನಪ್ಪ. ಏ ಅಪ್ಪಾಜಿ, ಯಾರಿಗೆ ದೇವ್ ಹಿಡ್ದಿಲ್ಲ ಮರೆ, ನೀ ಹೋಗಿ ಹಬ್ಸಕತ್ತಿ ಅಲ್ಲ, ಶುದ್ಧ ಆತು ಬಿಡು. ಸೊಳ್ಳೆ ಆದ್ರೆ ಬಡ್ಕೊಂತ ಕುಂದ್ರು ಬಾಯ್ಲೆ. ಇವ ಐದನೇ ಕ್ಲಾಸಿಗೆ ಐದನೇ ಪಾಠ ಯಾವ್ದೈತೆ ಅಂದಿಲ್ಲ, ಅವಂದು ಬಿಡು ಹೋಲಿ ಪಾಪ.
ಹಾಂ
ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ನಿನ್ನೆ ಕಾರ್ಯಕ್ರಮಕ್ಕೆ ಹೋಗಿ ಹ್ಞೂ ಗೊತ್ತೇ ಇಲ್ಲ.
ಯಾವ ಊರಿಗೆ ಹೋಗಿದ್ವಿ? ತೂಜ್ಗೆ ಅದ ಗೊತ್ತಿಲ್ಲ, ಹೋಗ್ಲಿ ಬಿಡ. ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದೆ? ಈ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತ ಯಾವ ನಕ್ಲೇಸ್ ಹಾಕೊಂಡಿದ್ದೆ?
ಹಾಗ ಅವು ನೂರ ಎಂಟು ಇರ್ತಾವ ನಮ್ಮ.
ನೋಡ ಅಲ್ರಿ, ಏನ ಹಾಕೊಂಡಿದ್ದ ನೆನಪಿಲ್ಲ ಪಾಪ. ಇದು ನಮ್ಮ ಪಾಪ ನಮ್ಮ ತಮ್ಮ ಐದನೇ ಕ್ಲಾಸ್ ಏನು ಗೊತ್ತಿರುತ್ತೆ ಹೇಳ್ರಿ ಅಣ್ಣ.
ಅವು ಪಾಟ್ ಇರ್ತಾವ.
ಹ್ಮ್ ಅವನು ನೂರ ಎಂಟು ಪಾಠ ಇರ್ತಾವು ಸಾಲ್ಯಾಗ. ಅವಂಗೂ ಸ್ಟಾರ್ಟಿಂಗ್ ಹೋದ್ಗುಟ್ಲೆ ಪಾಠ ಇರಲ್ಲ, ಪ್ರೇಯರ್ನಾಗ ಚಲೋ ಆಗಿರುತ್ತೆ. ನಮ್ಮ ಹುಡುಗಿ ಬಂದ, ಅಯ್ಯ ನಿನಗೆ ಗೊತ್ತಿಲ್ಲ ಪಿ, ಹಿಂದೆ ನಿಂತಿರ್ಬೇಕಕ್ಕಿ. ಇವ ಮುಂದಿರ್ತಾನ, ಸರ್ಸ್ಕೊಂತ ಹೋಗೋದಾಗ ಏ ಹಿಂದೆ ಬಲೆ, ಏ ಹಿಂದೆ ಬಲೆ.
ಸರಿ ಆತಳ ಕೊಡ ಅವ್ನ ಕೈಯಾಗ. ಹಾಂ, ನಾ ಏನು ಕೇಳ್ತೀನಿ ಅದಕ್ಕೆ ಹೇಳ್ಬಿಡ್ಬೇಕು. ನೀ ಆಕಳ ನೀ ಆಕಳ ಹೋರ್ಯಾ?
ಅಯ್ಯೋ ನೀ ಕೇಳೋದ ಬಿಡು. ಏ ಏನಿ
ಏನೂ ಇಲ್ಲ ಇಲ್ಲ ಆಕಳ.
ಅವಿ ತಡಿ, ಅದನ್ನ ಹೋರಿನ ಇಟ್ಟು ದಿನ ಕಟ್ಟಿ ಹಾಕೀವಿ, ಬಿಚ್ಚಿ ಬಿಟ್ಟಿವಿ ಅಂದ್ರೆ ನೀ ತಡಿದಿಲ್ಲ.
ಹಾಂ ಕೊಡ. ನೀ ಆಕಳ ಹೋರ್ಯ?
ಹೋರಿನ್ಲೆ ಹಾ
ಹೋರಿ.
ಹ್ಞೂ. ನೀ ಕೊಳ್ಳೆ ಹುಂಜ?
ಹುಂಜ.
ಆ ಏಸ್ ಹಿಡ್ತಿ ತತ್ತಿ?
ಹುಂಜ.
ತತ್ತಿ ಇಡವಲ್ಲವ, ತತ್ತಿ ಇಡಸವ.
ಆಯ್ ತಡಿ, ಅವ ಹೇಳಿಲ್ಲ ನಾವು ಕ್ವಶನ್ ಕರೆಕ್ಟ್. ನೀ ಎಮ್ಮ್ಯಾ ಕ್ವಾಣ?
ಕ್ವಾನ್.
ಆ
ಕ್ವಾಣು
ಯಾವೂರು ಕ್ವಾಣ್ಲೆ ಇದು?
ಜಂಬಿಗೆ ಕೋಣ, ಜಂಬಿಗೆ ಕೋಣ.
ಜಂಬಿಗೆ ಕ್ವಾನ್.
ಅಯ್ಯೋ
ಹಾ ಇವ ಜಂಬಿಗೆ ಕ್ವಾಣ, ನೀ ಗದಿಗೆ ಎಮ್ಮಿ. ಆಡೋ ಜೋಡಿ ಈಡೋ ಜೋಡಿ ಆದ್ರ ಸ್ವಲ್ಪ ಸಣ್ಣ ಕಣ ಬಗಲ ಇಟ್ಕೊಂಡು ಅಡ್ಡಾಡ. ಅದಕ್ಕೆ ಅಜ್ಜಪ್ಪ ಕಾಕನ ಈ ಬಗಲಾಗ ಇಟ್ಕೋರ, ಇವನ್ನ ಈ ಬಗಲಾಗ ಇಟ್ಕೋ. ಆ ಇನ್ನೊಬ್ಬ ನಮ್ಮ ಕಾಕ ಬಂದು ಕುಂತ ನೋಡಲ್ಲಿ, ಅವನ ಹೆಗಲ ಮ್ಯಾಗ ಕುಂದರ್ಸ್ಕೋ. ಯವ್ವ ಯಾರ್ಯವ್ರು ಅಂತ ಕೇಳ್ತಾರಲ್ಲ, ಯವ್ವ ಒಂದನೇ ಗಂಡ, ಎರಡನೇ ಗಂಡ, ಮೂರನೇ ಗಂಡ. ಮತ್ತೇನಾರು ಕೇಳೋದೈತನ ಅಪ್ಪಿಜಿ?
ಇಲ್ಲ.
ನೀ ಕೇಳಕಿನ
ಹಾಂ
ಏನು?
ಎಷ್ಟನೇ ಕ್ಲಾಸ್ ಕಲ್ತಾಳ ಕೇಳಕ್ಕೆ.
ಎಷ್ಟನೇ ಕ್ಲಾಸ್ ಕಲ್ತೆ?
ಹೇಳಲ್ಲ ನಾ.
ಹೋಗ್ಲಿ ಬಿಡು, ಒಂದು ಒಂದು ಎಷ್ಟು ಅಂತ ಕೇಳಕಿನ.
ಒಂದು ಒಂದು ಎಷ್ಟು?
ಅವಿ ಬಾ ಮಾಮ ಪ್ರಶ್ನೆ ಕೇಳತ್ತ.
ಅವಿ ಬಾ ಮಾಮ ಮದುವೆ ಆಗಿ ನಾನು ಕರ್ಕೊಂಡು ಹೊಂಟಾನ.
ನಿನ್ ಸಪೋರ್ಟಿಗೆ ನಾನು ಅದೀನಿ, ನೀ ಭಯ ಪಡ್ಬೇಡ.
ಅಪ್ಪಿ ಎಲ್ಲದ್ರಾಗೂ ಇರ್ತೇನೆ ನೀ ಸಪೋರ್ಟ್ಗೆ.
ಹೌದು ಹೌದು.
ಬೇಡ ಇಲ್ವಾ? ಏಯ್ ಏಯ್ ಏ ನೀನು ಬುದ್ಧಿ ಮಂದಿ ಇಟ್ಕೊಂಡೇನು ಬಾಳೆದಾಗಿಲ್ಲ.
ಏಯ್ ಬ ಎದ್ರಾಗಿಲ್ಲ
ಇಲ್ಲ, ಹಾ ಓಕೆ, ಹೌದು ಹೌದು ಹೌದು.
ಅವಿ ಊಟ ಮಾಡೋ ಮುಂದ ಜೋಡಿಲೆ ಉಣ್ಣುಲ್ಲ.
ಹಾ ಹಾ ಹಾ
ಅಂದ್ರೆ ಉಣ್ಣುವಾಗ ಆಟ ಇಲ್ಲ, ಉಳೋದ್ರಾಗ ಎಲ್ಲದ್ರಾಗೂ ಸಪೋರ್ಟ್ ಅದಲ್ಲ.
ಹಾ.
ಆ ತೂಸ್ಕೊ ಒಲ್ಲೆ ಅನ್ಬೇಡ.
ಇಲ್ಲ ಇಲ್ಲ ಇಲ್ಲ,
ಏಯ್ ಹ್ಞೂ ಅಣ್ಣ.
ಬೇಡವಿ ಮಾಮ ಮಾತು ತಪಸ್ತಾನ ಬೇಡ.
ಏಯ್ ಇಲ್ಲವೇ ಅಲ್ಲಿ ಇಬ್ರು ಅಕ್ಕ ತಂಗಿ ಎಷ್ಟು ಕ್ಲೋಸ್ ಅದಿರಿ, ಎಲ್ಲ ಕೂಡಿ ಮಾಡ್ತೀರಿ.
ಇಲ್ಲ ಕಾರು ಇಬ್ರು ಕೂಡೆ ತಗೊಂಡಿವಿ, ಇಬ್ರು ಕೂಡೆ ತಗೊ ಆಕಿ ಹನ್ನೆರಡು ಲಕ್ಷ ನಾನು.
ಅಂದ್ರೆ ನಿಮ್ಮ ಕಾರಿಗೆ ಡ್ರೈವರ್ ಎಷ್ಟು ಮಂದಿ?
ಒಬ್ನೇ.
ಹಾ ವಿಚಾರ ಮಾಡ್ರಿ, ಕಾರಿಗೂ ಒಬ್ಬನ ಮಾಲಕ, ನಿಮ್ಮ ಇಬ್ಬರಿಗೂ ಒಬ್ಬನ ಮಾಲಕ.
ಹಾಯ್
ಏ ಇಲ್ಲ.
ಹಾಂ ಬಾಯಿಲ್ಲ. ಏಯ್ ಒಂದೊಂದು
ಒಂದು ಒಂದು ಎರಡು.
ಏ ಯಾವ ನಿಮಗೆ ಕಲಿಸಿದ ಮಾಸ್ತಾರ?
ಯಾಕ?
ಒಂದು ಒಂದು ಕೂಡ್ಸಂದ್ವಿ ಅನ್ನು, ಒಂದ್ರ ಮಗಲು ಒಂದು ಬಂದ್ರೆ ಏನಾಗುತ್ತೋ ಅಣ್ಣ? ಮಾರಿ ಹೊಡೆದು ಹೇಳಿವ್ರಿಗೆ. ನಮ್ಮ ಹುಡುಗನ ಕೇಳಕತ್ತಾರ. ಏ ಬಾಯ್ಲೆ, ಆಗೇಲಿ ನಾ ಕೇಳಿದ್ನಲ್ಲ ಆನ್ಸರ್ ಹೇಳ.
ಹಾ ತಡಿ, ನಾವು ಕೇಳು, ನಾವು ನಾವು
ಹೆಂಡತಿ ಗಂಡಗೆ ಸರ್ವಸ್ವನ ಕೊಡ್ತಾಳ, ಗಂಡ ಸ ಆದ್ರೆ ಹೆಂಡತಿ ಮಾತ್ರ ಗಂಡಗೆ ಇನ್ನೊಂದು ಕೊಡೋದಿಲ್ಲ. ಏನದ?
ಮಮ್ಮಿ
ಮಮ್ಮಿ ಮನಸ್ಸಲ್ವ ನಾವು ಮನಸ್ಸು ಕೊಡ್ಲಾರ್ದ ಲಗ್ನ ಹಾಕಿದ್ರನ ಅವ್ರು. ಒಂದು ಮಾತು ಹೇಳ್ತೀನಿ ಕೇಳ, ಜೀವನದೊಳಗ ತಾಳಿ ಕಟ್ಟಿಸ್ಕೊಂಡು ಬಂದಂತ ಸತಿಯಾದವಳು ತನ್ನ ಗಂಡಗ ತನ್ನ ಜೀವನನ ಸರ್ವಸ್ವ ಇಡೀ ಎಲ್ಲದೂ ದಾರಿ ಎರಿತಾಳ.
ಮಾ ಮಾಮ ಎಲ್ಲ ಕೊಟ್ಟಿವಿ, ಎಲ್ಲ ಹೇಳ್ದೀವಿ ಅವ್ವ, ಏನು ಬಿಟ್ಟಿವಿ?
ಆದ್ರ ಗಂಡ ಸತ್ತ ಕಾಲಕ್ಕ ಗಂಡಗ ಸತ್ತ ಟೈಮ್ನ್ಯಾಗ ಹೆಗಲು ಕೊಡೋದಿಲ್ಲ ಆಕಿ. ನೆನಪಿಟ್ಟು.
ಯವ್ವ ನೋಡೆ ಅವಿ ನೋಡೇ ಇಟ್ಟ ನೋಡ್ ನಮಗವ. ಪಾಯಿಂಟ್ ಪಾಯಿಂಟ್ ಪಾಯಿಂಟ್. ಬೇ ಮಮ್ಮಿ, ನಿಂಗಂದೆ ಹೇಳು ಒಬ್ಬ ನನ್ನ ಅವಮಾನ ಮಾಡಿ ಹಳ್ಯಾನ್ ಮುಂದ ನಿನ್ನ ಜೋಡಿ ನಾ ತವ್ರ ಮನೆಗೆ ಬರಂಗಿಲ್ಲ. ಹೋಗ್. ಓಕೆ.